Hi everyone, welcome back. ಇದು ನನ್ನ ಯುಗಾದಿ ಡೇಯಲ್ಲಿ ಮಾಡ್ಕೊಂಡಿರೋ vlog. ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಡೇಟ್ ಮಾಡ್ತಿದ್ದೀನಿ, ಬಟ್ it's okay. Record ಮಾಡಿ ಇಟ್ಟಿದ್ದಕ್ಕೋಸ್ಕರನಾದರೂ ಪೋಸ್ಟ್ ಮಾಡೋದ ಅಂತ ಮಾಡ್ತಿದ್ದೀನಿ. ನಾನಿಲ್ಲಿ ದೇವ್ರ ನೈವೇದ್ಯಕ್ಕೆ ಹಾಲು ಖೀರು ರೆಡಿ ಮಾಡ್ಕೊಳ್ತಿದ್ದೆ ಆ್ಯಂಡ್ ಜಪ್ಟೋ ಮಾಡ್ಕೊಂಡಿದ್ದೆ ಸ್ವಲ್ಪ ಹೂವು ಮತ್ತು ಎಲೆ, ಮಾವಿನ ಎಲೆ, ಬೇವಿನ ಎಲೆ ಎಲ್ಲ, ತುಳಸಿ ಎಲ್ಲನೂ ಕೂಡ ಜಪ್ಟೋ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲ ಬಂದು ಕೊಟ್ಟೋದ್ರು ಸರಿ ಅಂತ ಸ್ವಲ್ಪ ಮಿನಿ ಡೆಕೋರೇಷನ್ ಅಷ್ಟೇ ಮಾಡ್ಕೊಳ್ತಿದ್ದೀನಿ ದೇವ್ರ ಪೂಜೆಗೆ. ಕ್ಲಿನಿಕಲ್ಲಿ ಇದು ಮನೇಲಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಬಂದಿದ್ದೆ. ಕ್ಲಿನಿಕಲ್ಲಿ ಕೂಡ ಯಾವುದೇ ಹಬ್ಬ ಆದರೂ ನಾನು ಸ್ವಲ್ಪ ಮಟ್ಟಿಗಾದ್ರೂ ಸೆಲೆಬ್ರೇಟ್ ಮಾಡ್ಕೊಳ್ತೀನಿ. ಸೊ ಅದನ್ನು ಮಾಡ್ತಿದ್ದೆ. ಆ್ಯಂಡ್ ಬೇವು ಬೆಲ್ಲ ಎಲ್ಲ ಕೂಡ ರೆಡಿ ಮಾಡಿಟ್ಟೆ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಫ್ಲವರಲ್ಲಿ ಚಿಕ್ಕದಾಗಿ ರಂಗೋಲಿ ಹಾಕಿ ನೆಕ್ಸ್ಟು ನಾನು ಕೂಡ ರೆಡಿ ಆಗದ ಅಂತ ಹೇಳಿ ನಾನು ರೆಡಿ ಆದೆ. So this was my outfit for Ugadi. And next ಪೂಜೆ ಮಾಡೋದ ಅಂತ ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿತ್ತು, ಸರಿ ಅಂತ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಈಗ ನೈವೇದ್ಯಕ್ಕೆ ಅಂತ ಮಾಡಿದ್ದ ಹಾಲು ಖೀರು ಮತ್ತು ಬೇವು ಬೆಲ್ಲ ಎಲ್ಲ ನನಗೆ ಗೊತ್ತಿರೋ ಇಷ್ಟು ನನ್ನ ಸರೌಂಡಿಂಗಲ್ಲಿರೋ ಜನಕ್ಕಷ್ಟೇ ಕೊಟ್ಟು ಅವತ್ತಿನ ಯುಗಾದಿ ಹಬ್ಬನ ಕ್ಲಿನಿಕಲ್ಲಿ ಮುಗಿಸ್ದೆ. ನೆಕ್ಸ್ಟು ನನ್ನ ಮುದ್ದು ಕೃಷ್ಣನ ನೋಡೋಕ್ಕೋದೆ. ಅವ್ರನ್ನೂ ನೋಡಿಕೊಂಡು ಅಂದ ಅಲ್ಲಿ ಅವಲಕ್ಕಿ ಪ್ರಸಾದ ಕೊಟ್ಟರು, ಅದನ್ನು ತಿಂದು ಅವತ್ತಿನ ಯುಗಾದಿ ಮುಗಿಸ್ದೆ. ಬಾಯ್ ಬಾಯ್.